ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಟೆಸ್ಟ್ನ ಡೇ ಸೆಕೆಂಡಲ್ಲಿ ಏನೇನೆಲ್ಲ ಆಯ್ತು ಎಲ್ಲವನ್ನು ನನಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ನಮ್ಮ ಇಂಡಿಯಾ ಯಾವ ರೀತಿ ಡಾಮಿನೆಂಟ್ ಇಂಗ್ಲೆಂಡ್ ಮೇಲೆ ತೋರ್ತು ಅಂತ. ಅದಂತೂ ಸಾಲಿಡ್ ಪರ್ಫಾರ್ಮೆನ್ಸ್ ಬ್ಯಾಟಿಂಗಿನ ನಮ್ಮ ಇಂಡಿಯಾ ಕಡೆ ಟೋಟಲ್ ಆಲ್ ಪ್ಲೇಯರ್ಸ್ಗಳು ಕೂಡ ಕಾಂಟ್ರಿಬ್ಯೂಷನ್ ಸಾಲಿಡ್ ಹಾಕೊಂಡು ಇತ್ತು ನಮ್ಮ ಇಂಡಿಯನ್ ಬ್ಯಾಟಿಂಗ್ ಲೈನಪ್ಪಲ್ಲಿ. ಅದೇ ರೀತಿ ಬೌಲಿಂಗಲ್ಲೂ ಕೂಡ ನಿನ್ನೆಯ ಫಸ್ಟ್ ಕೊನೆಯ ಸೆಷನ್ನಲ್ಲೂ ಕೂಡ ಒಳ್ಳೆ ವಿಕೆಟ್ಸ್ಗಳನ್ನ ಎತ್ತಿರೋದು ಇಂಗ್ಲೆಂಡ್ದು. ಅದೇ ರೀತಿ ಟಾಪ್ ಆರ್ಡರ್ಸ್ನೇ ಉದುರಿಸಿರೋದು ಅಂತಲೇ ಹೇಳ್ಬೋದಾಗಿದೆ ಇಂಗ್ಲೆಂಡ್ ಟೀಮ್ದು. ಅದು ಯಾರ್ಯಾರು ಬೌಲಿಂಗಲ್ಲಿ ಪರ್ಫಾರ್ಮೆನ್ಸ್, ಅದೇ ರೀತಿ ಫೀಲ್ಡಿಂಗ್ ಸೈಡ್ ಕೂಡ ಒಳ್ಳೇದಾಕೊಂಡಿತ್ತು ನಿನ್ನೆ ತನಕ ಕೂಡ. ಅದೇ ರೀತಿ ಬ್ಯಾಟಿಂಗಲ್ಲೂ ಕೂಡ ಸಾಲಿಡ್ ನಮ್ಮ ಇಂಡಿಯಾ ಪಿಲ್ಲರ್ನ ಹಾಕೊಟ್ಟಿರೋದು. ಅದು ಯಾರ್ಯಾರು ಕಾಂಟ್ರಿಬ್ಯೂಷನ್ ಕೊಟ್ಟರು ಎಲ್ಲವನ್ನ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮತ್ತು ಹೊಸಬ್ರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದರ ಮೊದಲದಾಗಿ ಶುಭ್ಮನ್ ಗಿಲ್ ಅದೇ ರೀತಿ ಜಡೇಜಾ ಅವರು ನಿನ್ನೆ ಇನ್ನಿಂಗ್ಸ್ನ ಸ್ಟಾರ್ಟ್ ಮಾಡಿರೋದು ಬೆಳಿಗ್ಗೆಯಿಂದ, ಅಂದರೆ ಅಲ್ಲಿ ಮಧ್ಯಾಹ್ನ ಆಗಿರುತ್ತೆ, ಅಲ್ಲಿ ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿರುವಂಥದ್ದು. ಇಲ್ಲಿ ನಮ್ದಂತೂ ಮೂರು ಗಂಟೆ ಮೂರುವರೆಗಂತೂ ಸ್ಟಾರ್ಟ್ ಆಗಿರುತ್ತೆ. ಅದೇ ರೀತಿ ಶುಭ್ಮನ್ ಗಿಲ್ ಅವರಂತೂ ಕ್ಲಾಸಿಕ್ ಹಾಕೊಂಡು ಕಾಣಿಸ್ಕೊಳ್ತಾರೆ. ಎಷ್ಟು ಪೇಷನ್ಸ್ ಯೂಸ್ ಮಾಡ್ತಿದ್ರು ಅಂತ ಹೇಳಿದರೆ ಅಲ್ಲಿ ಏನಾದರೂ ಅವ್ರ ಜಾಗದಲ್ಲಿ ರಿಷಬ್ ಪಂತ್ ಇದ್ದದ್ರೆ ಅದು ಪೂರ್ತಿ ಅದು ಒಂದು ಕೂಡ ಹಂಡ್ರೆಡ್ ಆದಮೇಲಂತೂ ಅವ್ರು ನಿಂತ್ಕೊಳ್ಳೋದೇ ಇಲ್ಲ ಇತ್ತು. ವೆರಿ ಫಸ್ಟ್ ಬಾಲಿಂದನೂ ಕೂಡ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗ್ತಾಯಿದ್ರು. ಅದೇ ರೀತಿ ಇಲ್ಲಿ ಮೇನ್ ಹಾಕೊಂಡು ಶುಭ್ಮನ್ ಗಿಲ್ ಅವ್ರ ಫಿಟ್ನೆಸ್ ಮೇನ್ ಆಗುತ್ತೆ. ಅದೇ ರೀತಿಯಾಗಿ ಎಷ್ಟು ಕಾಮ್ನೆಸ್ ಆಗಿ ಆಟ ಆಡ್ತಿದ್ರು ಆ ಪಿಚ್ಚಲ್ಲಿ ಅನ್ನೋದು ಮೇನ್ ಮ್ಯಾಟ್ರ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಟೆಸ್ಟಲ್ಲಿ ತ್ರೀ ಏಯ್ಟಿ ಸೆವೆನ್ ಬಾಲ್ಸ್ನ ರೀಡ್ ಮಾಡಬೇಕು ಅಂತ ಹೇಳಿದ್ರೆ ಅಷ್ಟೇನು ಸುಲಭದ ಮಾತಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಮಗೆ ಇಲ್ಲೇ ನಾವು ಲೀಗಲ್ ಆಗಿ ಆಟ ಆಡಬೇಕಾದ್ರೆ ಗೊತ್ತಾಗುತ್ತೆ ಎಷ್ಟು ಟಯರ್ಡ್ ಆಗುತ್ತೆ ಅಂತ ಹೇಳುತ್ತೆ. ಬಿಸಿಲಿಗಂತೂ ಸತ್ತಿ ಬೆಂದೋಗಿರೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದಲ್ಲಿ ಶುಭ್ಮನ್ ಗಿಲ್ ಅವ್ರು ಯಾವ ರೀತಿ ಪೇಷನ್ಸ್ನ ಯೂಸ್ ಮಾಡಿಕೊಂಡು ball to ball ball to ball ಎಷ್ಟು ಕನ್ವಿನ್ಸಿಂಗ್ ಆಟ ಆಡ್ತಿದ್ರು ಅಂತ ಹೇಳಿದರೆ ಲೆಕ್ಕದ ಯಾರಿಗೆ ಆ ರೀತಿ ಶುಭ್ಮನ್ ಗಿಲ್ ಅವರು ಫಿಟ್ನೆಸ್ ಅದೇ ರೀತಿಯಾಗಿ ಕಾಮ್ನೆಸ್ ಆಗಿ ಆಟ ಆಡ್ತಿದ್ರು. ಅದಕ್ಕಾಗಿ ಈ ರೀತಿ ಒನ್ ಫಿಫ್ಟಿ ಆಯಿತು, ಒಂದು ಹಂಡ್ರೆಡ್ ಆಯಿತು. ಅದೇ ರೀತಿ ಕ್ಯಾಪ್ಟನ್ ಹಾಕೊಂಡು ಅದು ಕೂಡ ಸೆಕೆಂಡ್ ಟೆಸ್ಟಲ್ಲಿ ಅದೇ ರೀತಿ ಒನ್ ಫಿಫ್ಟಿ ಆಯಿತು, ಟೂ ಹಂಡ್ರೆಡ್ ಆಯಿತು ಫಸ್ಟ್ ಕ್ಯಾಪ್ಟನ್ ಓವರ್ಸೀಸಲ್ಲಿ ಹೊಡೆದಿರೋದು ನಮ್ಮ ಇಂಡಿಯಾ ಪರವಾಗಿ. ಅದೇ ರೀತಿಯಾಗಿ ಟೂ ಫಿಫ್ಟಿ ಕೂಡ ಆಯಿತು, ತ್ರೀ ಹಂಡ್ರೆಡ್ ಏನಾದರೂ ಬರುತ್ತೇನೋ ಅನ್ನುವಷ್ಟರಲ್ಲಿ ಒಂದು ಬೌನ್ಸರ್ಗೆ ಕ್ಯಾಚ್ ಕೊಟ್ಟು ಹೋಗಿರೋದಿಲ್ಲ ಶುಭ್ಮನ್ ಗಿಲ್ ಅವರು. ಟೂ ಸಿಕ್ಸ್ಟಿ ನೈನ್ ಇನ್ಕ್ರೆಡಿಬಲ್ ಇನ್ನಿಂಗ್ಸ್ನ ಆಟ ಆಡಿರೋದು, ಅದು ಕೂಡ ಕ್ಯಾಪ್ಟನ್ ಹಾಕೊಂಡು ಲೀಡಿಂಗ್ ಫ್ರಮ್ the front ಹಾಕೊಂಡು ಆಟ ಆಡೋದು. ಸಿಕ್ಕಾಪಟ್ಟೆ ಅಪ್ರೋಚ್ಗಳು, ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಎಲ್ಲ ಇಂಗ್ಲೆಂಡ್ನ ಫ್ಯಾನ್ಸ್ಗಳು ಕೂಡ ಎದ್ದು ನಿಂತು ಚಪ್ಪಾಳೆ ಹೊಡೆಯುವಷ್ಟು ಮಟ್ಟಿಗೆ ಶುಭ್ಮನ್ ಗಿಲ್ ಅವರು ಬ್ಯಾಟಿನ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು ಅಂತಲೇ ಹೇಳ್ಬೋದಾಗಿದೆ. ಔಟ್ಸ್ಟ್ಯಾಂಡಿಂಗ್ ಬ್ಯಾಟಿಂಗ್ ಆಟ ಆಡೋದು ಇಲ್ಲಿ ಕ್ಯಾಪ್ಟನ್ ಆಗಿರುವಂಥ ಶುಭ್ಮನ್ ಅವರು. ಸಾಲಿಡ್ ಅವ್ರ ಬಗ್ಗೆ ಮಾತು ಮಾತಾಡೋಗಿಲ್ಲ, ಆ ರೀತಿ ಡ್ರೈವ್ಸ್ಗಳು ಸಾಲಿಡ್ ಟೈಮ್ ಮಾಡ್ಕೊಂಡು ಸಿಕ್ಸಸ್ನ ಡೀಲಿಂಗ್ ಮಾಡ್ತಾ ಇರೋದು. ಒಂದು ಕಡೆ ಬ್ಯಾಟಿಂಗಲ್ಲಂತೂ ಡಾಮಿನೇಟ್ನ ಮಾಡಿಬಿಟ್ರು ಅಂತಲೇ ಹೇಳ್ಬೋದು ಶುಭ್ಮನ್ ಗಿಲ್ಲು. ಸಿಕ್ಕಾಪಟ್ಟೆ ಈ ಏನು ಟೀಮ್ ಸ್ಕೋರ್ ಆಗಿದೆ ಅದರ ಹಾಫ್ ಆಫ್ the ಸ್ಕೋರ್ನ ಇಲ್ಲಿ ಶುಭ್ಮನ್ ಗಿಲ್ ಅವರೇ ಹೊಡೆದಿರೋದು ಅಂತಲೇ ಹೇಳ್ಬೋದಾಗಿದೆ. ಟೂ ಸಿಕ್ಸ್ಟಿ ನೈನ್ ಟೊಂಗಿ ಅವರಿಗೆ ವಾಲಿಪಾಪ್ ಅವ್ರಿಗೆ ಕ್ಯಾಚ್ ಕೊಟ್ಟು ಹೋಗಿರೋದು ಇಲ್ಲಿ ಶುಭ್ಮನ್ ಗಿಲ್ ಅವರು. ಅದೇ ರೀತಿಯಾಗಿ ಇಲ್ಲಿ ಜಡೇಜಾ ಅವರು ಕೂಡ ಸೆಂಚುರಿ, ಇವರಿಬ್ಬರ ಪಾರ್ಟ್ನರ್ಶಿಪ್ ಮೇನ್ ಆಗಿರ್ತು. ನಾಲ್ಕುನೂರ ಐವತ್ತು ತನಕ ಕೂಡ ನನ್ನ ಪ್ರಕಾರ ಎಸ್ ನಾಲ್ಕುನೂರು ನಾಲ್ಕುನೂರು ಚಿಲ್ಲರೆ ತನಕ ಕೂಡ ಶುಭ್ಮನ್ ಅದೇ ರೀತಿಯಾಗಿ ಇಲ್ಲಿ ಜಡೇಜಾ ಅವರ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿರೋದು. ಏಯ್ಟಿ ನೈನ್ ರನ್ಸ್ ಜಸ್ಟ್ ಜಡ್ಡು ಅವರು ಕೂಡ ಒಂದು ಅನ್ಇವನ್ ಬೌನ್ಸ್ಗೆ ವಿಕೆಟ್ನ ಒಪ್ಪಿಸಿರೋದು ಅಂತಲೇ ಹೇಳ್ಬೋದು. ಏಯ್ಟಿ ನೈನ್ ರನ್ಸ್ಗೆ ಅವರು ಕೂಡ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದ್ರು. ಅದರ ನಂತರ ಕೂಡ ಶುಭ್ಮನ್ ಅವ್ರ ಜೊತೆಗೆ ವಾಷಿಂಗ್ಟನ್ ಸುಂದರ್ ಅವರು ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿರೋದು. ಅವರು ಕೂಡ ಫಿಫ್ಟೀಸಲ್ಲಿ ಔಟ್ ಆಗಿದ್ರು ನಲ್ವತ್ತೆರಡು ರನ್ಗೆ. ಜಸ್ಟ್ ಒಂದು ಎಂಟು ರನ್ ಹೊಡೆದಾಗ ಫಿಫ್ಟೀನ್ ಆಗ್ತಿತ್ತು. ಅದು ಕೂಡ ಒಂಥರ ರೂಟ್ ಅವ್ರಿಗೆ ಒಂಥರ ಬೋಲ್ ಸ್ಟ್ರೇಟ್ ಬರುತ್ತೇನೋ ಅಂದ್ಕೊಂಡ್ರು, ಅದು ಕೂಡ ತಿರುಗೋಯ್ತು. ಅದು ವಾಷಿಂಗ್ಟನ್ ಸುಂದರ್ ಅವ್ರಿಗೆ ಗ್ಯಾದರ್ ಮಾಡ್ಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಇಲ್ಲಿ ವಾಷಿಂಗ್ಟನ್ ಸುಂದರ್ ಅವರು ಜೋ ರೂಟ್ ಅವರವರಿಗೆ ನಲ್ವತ್ತೆರಡು ರನ್ಗೆ ಔಟ್ ಆಗಿರೋದು. ಇಲ್ಲಿ ಶುಭ್ಮನ್ ಗಿಲ್ ಅವರು ನನ್ನ ಪ್ರಕಾರ ಆಕಾಶ್ ದೀಪ್ ಬರೋ ತನಕನೂ ಕೂಡ ಒಂಥರ ಬ್ಯಾಟಿಂಗ್ ಆಟ ಆಡ್ತಾನೆ ಇದ್ರು, ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದ್ರು. ಅಲ್ಲಿ ಕೊನೆಯಲ್ಲಿ ಹಿಟ್ಟಿಂಗ್ ಎಬಿಲಿಟಿ ಅಂದರೆ ನನ್ನ ಪ್ರಕಾರ ಟೀ ಸೆಷನ್ ಆಗಿತ್ತು. ಟೀ ಸೆಷನ್ ಆದಮೇಲೆ ಶು ಅದು ಹಿಟ್ಟಿಂಗ್ ಟೈಮೇ ಆಗಿತ್ತು. ಅದಕ್ಕಾಗಿ ಶುಭ್ಮನ್ ಗಿಲ್ ಅವರು ಹೊಡಿಲಿಕ್ಕೆ ಹೋಗ್ತಾ ಇರೋದು. ಅಲ್ಲಿ ಅನ್ಇವನ್ ಬೌನ್ಸ್ ಗ್ಯಾದರ್ ಮಾಡ್ಲಿಕ್ಕೆ ಹೋಗ್ಕೊಂಡು ವಿಕೆಟ್ನ ಒಪ್ಪಿಸಿರೋದು. ಅದೇ ರೀತಿ ಸಿರಾಜ್, ಅದೇ ರೀತಿ ಪ್ರಸಿದ್ಧ ಕೃಷ್ಣ ಒಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಟ್ಟರು. ಆದರೂ ಕೂಡ ಆಕಾಶ್ ದೀಪ್ ಅವರು ಕೂಡ ಒಳ್ಳೆ ಗ್ಯಾದರ್ ಮಾಡ್ಕೊಂಡು ಲಾಂಗ್ ಆಫಲ್ಲಿ ಹೋಗ್ಕೊಂಡು ಹಿಡ್ದಿರೋದು. ಕವರ್ ಮಾಡ್ಲಿಕ್ಕೆ ಅಂದರೆ ಬೌಂಡ್ರೀಸ್ನ ಕವರ್ ಮಾಡ್ಲಿಕ್ಕೆ ಆಗಲಿಲ್ಲ. ಅವ್ರ ಕಡೆ ನೋಡ್ತಾ ಇರೋದ್ರೆ ಕ್ರಿಸ್ ವೋಕ್ಸ್ ಅವರು ಎರಡು ವಿಕೆಟು, ಕ್ಯಾಟ್ಸಿ ಅವರು ಒಂದು, ಟೊಂಗಿ ಅವರು ಎರಡು, ಬೆನ್ ಸ್ಟೋಕ್ಸ್ ಅವರು ಒಂದು, ಬುಷೀರ್ ಅವರು ಮೂರು ವಿಕೆಟ್ ಹಾಕಿರೋದು, ಜೋ ರೂಟ್ ಅವರು ಒಂದು ವಿಕೆಟ್ ಹಾಕಿರೋದು ಅಂತಲೇ ಹೇಳ್ಬೋದಾಗಿದೆ ಇಂಗ್ಲೆಂಡ್ ಪರವಾಗಿ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಅಂತೂ ನೂರ ಐವತ್ತೊಂದು ಓವರ್ಸ್ಗಳಿಗೆ ಐದುನೂರ ಎಂಬತ್ತ ಏಳು ರನ್ಸ್ಗೆ ಆಲ್ ಔಟ್ ಆಯಿತು. ಇದರಲ್ಲಿ ಮೇನ್ ಹಾಕೊಂಡು ಕಾಂಟ್ರಿಬ್ಯೂಷನ್ ಏನಪ್ಪ ಅಂತ ಹೇಳಿದ್ರೆ ಶುಭ್ಮನ್ ಗಿಲ್ ಅವರು ಅಂತಲೇ ಹೇಳ್ಬೋದು. ಡಬಲ್ ಸೆಂಚುರಿ ಹೊಡೆದಿರೋದು, ಅದಕ್ಕೂ ಟೂ ಫಿಫ್ಟೀಸ್ನ ಹೊಡೆದಿರೋದು, ಟೂ ಸಿಕ್ಸ್ಟಿ ನೈನ್ಸ್ಗೆ ಔಟ್ ಆಗಿರೋದು. ಅದು ಕೂಡ ವಿರಾಟ್ ಕೊಹ್ಲಿ ಅವರು ಕೂಡ ಹೈಯೆಸ್ಟ್ ಟೆಸ್ಟ್ ಟೆಸ್ಟ್ ರನ್ಸ್ ಕೂಡ ಟೂ ಸಿಕ್ಸ್ಟಿ ನೈನ್ ಇದೆ. ಅದು ಕೂಡ ಮೇನ್ ಹಾಕೊಂಡು ಇಂಡಿಯಾದಲ್ಲಿ. ಆದರೆ ಇದು ಗಿಲ್ ಅವರು ಹೊಡೆದಿರೋ ಎಜ್ ಬೆಸ್ಟ್ ಅಂಡ್ ಓವರ್ಸೀಸಲ್ಲಿ ಹೊಡೆದಿರೋ, ಅದು ಕೂಡ ಇಂಗ್ಲೆಂಡ್ ಜೊತೆಗೆ. ಇದನ್ನು ಟಾರ್ಗೆಟ್ ಬಂದಂಥ ಇಂಗ್ಲೆಂಡ್ ಟೀಮ್ ಯಾವ ರೀತಿ ಬ್ಯಾಟಿಂಗಲ್ಲಿ ಕೊಲ್ಯಾಪ್ಸ್ ಆಯಿತು ಅಂತ ಹೇಳಿದ್ರೆ, ಮೇನ್ ಹಾಕೊಂಡು ಸಾಲಿಡ್ ಹಾಕೊಂಡು ನಮ್ಮ ಇಂಡಿಯಾದ ಬೌಲರ್ಸ್ಗಳು ಮೇನ್ ಹಾಕೊಂಡು ಆಕಾಶ್ ದೀಪ್ ಯಾವ ರೀತಿ ಸ್ಪೆಲ್ ಹಾಕಿರೋದು ಅಂತ ಹೇಳಿದ್ರೆ ಔಟ್ಸ್ಟ್ಯಾಂಡಿಂಗ್ ಡೆಲ್ ಡೆಲಿವರೀಸ್ನ ಹಾಕಿರೋದು, ಅದೇ ರೀತಿ ಔಟ್ಸ್ಟ್ಯಾಂಡಿಂಗ್ ಕ್ಯಾಚಸ್ಗಳನ್ನು ಸ್ಲಿಪ್ಪಲ್ಲಿ ಹಿಡಿದಿರೋದು. ಹೋದ ಬಾರಿ ನಮ್ಮ ಸ್ಲಿಪ್ಪಲ್ಲಿ ಮೇನ್ ಕನ್ಫ್ಯೂಷನ್ ಆಗಿತ್ತು, ಅವರು ಇವರು ಎಲ್ಲ ಕ್ಯಾಚಸ್ನ ಬಿಟ್ಟಿರೋದು. ಆದರೆ ಈ ಬಾರಿ ಸಾಲಿಡ್ ಹಾಕೊಂಡು ಸ್ಲಿಪ್ಪಲ್ಲಿ ಕೆ ಎಲ್ ಅವರು, ಶುಭ್ಮನ್ ಅವರು, ಕರುಣ್ ನಾಯರ್ ಅವರು. ಎಸ್, ಬಿದ್ದಿರುವಂಥ ಮೂರು ವಿಕೆಟ್ಸ್, ಎಪ್ಪತ್ತೇಳಕ್ಕೆ ಮೂರು ವಿಕೆಟ್ಸ್ ಬಿದ್ದಿದೆ. ಕ್ಯಾರ್ಲಿ, ಡಕೆಟ್, ಓಲಿ pop top three already ಢಮಾರ್ ಆಗಿರೋದು. ಇದು ಮೇನ್ ಹಾಕೊಂಡು ನಮಗೆ ಸಿಕ್ಕಾಪಟ್ಟೆ ಇಂಟೆನ್ಷನಲ್ ಆಗಿರೋದು. ಇವಾಗ ರೂಟ್ ಅದೇ ರೀತಿಯಾಗಿ ಹ್ಯಾರಿ ಬ್ರೂಕ್ ಅವರನ್ನು ಕಂಟಿನ್ಯೂ ಮಾಡ್ತಾ ಇರೋದು ಅಷ್ಟೇ ಬಿಟ್ಟರೆ ಎಲ್ಲ ಕೂಡ ಡಕ್ಔಟು ಡಕ್ಔಟು. ಕ್ಯಾರ್ಲಿ ಅವರೊಂದು ಆಟ ಆಡ್ತಿದ್ರು, ಅವರು ಕೂಡ ಔಟ್ ಆಗಿರೋದು. ಸಾಲಿಡ್ ಹಾಕೊಂಡು ಮೊಹಮ್ಮದ್ ಸಿರಾಜ್ ಅವರು ಕೊನೆಯಲ್ಲಿ, ಕೊನೆ ಸೆಷನ್ನ ಕೊನೆಯಲ್ಲಿ ವಿಕೆಟ್ನ ತೆಗೆದಿರೋದು ಕ್ಯಾರ್ಲಿ ಅವ್ರದ್ದು. ಡಕೆಟ್ ಅವರು ಕೂಡ ಡಕ್ಔಟ್ ಆಗಿರೋದು, ಓಲಿ ಪೋಪ್ ಅವರು ಡಕ್ಔಟ್ ಆಗಿರೋದು ಆಕಾಶ್ ದೀಪ್ ಅವ್ರಿಗೆ. ಒನ್ ಟು ಬೈ ಒಂದು ವಿಕೆಟ್ ಆದಮೇಲೆ ಒಂದು ವಿಕೆಟ್, ಆ ರೀತಿ ಆಕಾಶ್ ದೀಪ್ ಅವರು ಸಾಲಿಡ್ ಆಗಿ ಬ್ರೇಕ್ ಥ್ರೂಗಳನ್ನು ತಂದುಕೊಟ್ಟಿರೋದು. ಒಂದು ಶುಭ್ಮನ್ ಗಿಲ್ ಅವರು ಹಿಡಿದಿರೋದು ಡಕೆಟ್ ಅವ್ರದ್ದು, ಕೆ ಎಲ್ ರಾಹುಲ್ ಅವರು ಸಾಲಿಡ್ ಕ್ಯಾಚಸ್ನ ಹಿಡಿದಿರೋದು, ಕರುಣ್ ನಾಯರ್ ಅವರು ಸೀದಾ ಬಂದಿರುವಂಥ ಕ್ಯಾಚ್ನ ಹಿಡಿದವರು ಸ್ಲಿಪ್ಪಲ್ಲೇ ಮೇನ್ ಹಾಕೊಂಡು ಮೊಹಮ್ಮದ್ ಸಿರಾಜ್ ಅವ್ರದ್ದು ಸಾಲಿಡ್ ಬೌಲಿಂಗು ಕೂಡ ಅದೇ ರೀತಿ ಕ್ಯಾಚಿ ಎಫರ್ಟ್ಸ್ ಕೂಡ ಸಾಲಿಡ್ ಹಾಕೊಂಡಿತ್ತು ನಮ್ಮ ಇಂಡಿಯಾ ಟೀಮಿನ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಎಪ್ಪತ್ತೇಳಕ್ಕೆ ಮೂರು ವಿಕೆಟ್ ನನ್ನ ಪ್ರಕಾರ Root, Harry Brook, Ben Stokes ಈ ಮೂರು ಜನರ ವಿಕೆಟ್ ಮೇನ್ ಆಗುತ್ತೆ ನಮ್ಮ ಇಂಡಿಯನ್ ಟೀಮ್ಗೆ ಅಂತಲೇ ಹೇಳ್ಬೋದಾಗಿದೆ. ಬೇಗ ಬೇಗನೆ ಎಷ್ಟು ಬೇಗನೆ ವಿಕೆಟ್ ಎತ್ತಾರೋ ಅಷ್ಟು ನಮ್ಮ ಇಂಡಿಯಾಗೆ ಈಸಿ ಆಗುತ್ತೆ. ಒಂದು ಸೆಷನ್ ಇಟ್ಕೊಂಡು ಕೂಡ ಡಿಕ್ಲೇರ್ ಕೊಟ್ಟರು ಕೊಡ್ಬೋದು. ಮತ್ತೆ ನನ್ನ ಪ್ರಕಾರ ಫಾಲೋ ಒನ್ ಕೊಡುವಂಥ ಸಾಧ್ಯತೆ ಇಲ್ಲ, ಆದರೂ ಕೂಡ ಕೊಟ್ಟರು ಕೂಡ ನಂಬ್ಲಿಕ್ಕೆ ಬರಲ್ಲ ಯಾವ ರೀತಿ ಆಗುತ್ತೆ ಅಂತ. ನೋಡೋಣ ಯಾವ ರೀತಿ ನಮ್ಮ ಇಂಡಿಯನ್ ಟೀಮು ಡೇ ಸೆಕೆಂಡಲ್ಲಿ ಏನೇನೆಲ್ಲ ಮಾಡ್ತಾ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಸೆಕೆಂಡ್ ಟೆಸ್ಟಲ್ಲಿ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಸಾಲಿಡ್ ಹಾಕೊಂಡು ಮೇನ್ ಹಾಕೊಂಡು ಶುಭ್ಮನ್ ಅವರ ಪರ್ಫಾರ್ಮೆನ್ಸ್ ಬ್ಯಾಟಿಂಗಿಂದ ಬಂದಿರೋದು, ಏನೇನು ರೆಕಾರ್ಡ್ಸಲ್ಲಿ ಕ್ರಿಯೇಟ್ ಆಗಿದೆ ಅಂತ ನೆಕ್ಸ್ಟ್ ವಿಡಿಯೋ ತಿಳಿಸ್ಕೊಡ್ತೇನೆ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.